जिंदाबाद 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 जिंदाबाद। हरा लाल लहराएगा, इनकलाब आएगा। जब हरा लाल लहराएगा, इनकलाब आएगा। आवाज दो, आवाज दो।
ಕಳೆದ ಮೂರು ವರ್ಷದ ಕಾಲದಿಂದ ಅಂಬೇಡ್ಕರ್ ಜಾಥಾವನ್ನು ತಾವು ನಡೆಸ್ತಾ ಇದ್ದೀರಾ. ಪ್ರತಿ ಬಾರಿಗೂ ಕೂಡ ಆಶ್ವಾಸನೆ ಕೂಡ ಸಿಗ್ತಾ ಇದೆ. ಈ ವರ್ಷ ಕೂಡ ಜಾಥಾ ನಡೆಸ್ತಾ ಇರುವ ಕಾರಣದಿಂದ ನಿಮಗೆ ಮುಂದೆ ಸಫಲವಾಗಬಹುದಾ ಅಥವಾ ಇದು ರೀ- ಪ್ರತಿ ವರ್ಷನೊಂದಿಗೆ ಇದೇ ವರ್ಷ ಕೂಡ ನಿಮಗೆ ಇದೇ ಕೊಡ್ಬೋದಾ ಆಶ್ವಾಸನೆ?
ಇಲ್ಲ, ನಮ್ಮ ಕಳೆದ ವರ್ಷ ನಮ್ಮ ಹೋರಾಟದಲ್ಲಿ ನಾವು ಬಹಳಷ್ಟು ಬೇಡಿಕೆಗಳನ್ನ ಇಟ್- ಇಟ್ಟಿದ್ದೆವು. ಅದರಲ್ಲಿ ಕೆಲವೊಂದು ಬೇಡಿಕೆಗಳನ್ನ ಆ, ಈಡೇರಿಸಿದ್ದಾರೆ, ಸಂಪೂರ್ಣವಾಗಿ ಈಡೇರಿಸಲಿಲ್ಲ. ಆದರೆ ಇದರಲ್ಲಿ ಪ್ರಮುಖವಾಗಿ ಮುಸಲ್ಮಾನರ ಟು ಬಿ ಮೀಸಲಾತಿ ಏನಿದೆ, ಸಿದ್ದರಾಮಯ್ಯವರವರ ಅಧಿಕಾರಕ್ಕೆ ಬಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾನು ಆ, ಅದ್- ಮತ್ತೆ ಮರುಸ್ಥಾಪನೆ ಮಾಡ್ತೇನೆ ಅಂತೇಳಿ, ರಿಸ್ಟೋರ್ ಮಾಡ್ತೇನೆ ಅಂತ ಹೇಳಿದ್ರು. ಹೆಣ್ಮಕ್ಕಳ ಹಿಜಾಬ್ನ ವಿಚಾರ ಏನಿದೆ, ವಿದ್ಯಾರ್ಥಿನಿಯರ ಹಿಜಾಬ್ನ ವಿಚಾರ ಅಥವಾ ಒಳ ಮೀಸಲಾತಿಯನ್ನು ಸಂಪೂರ್ಣವಾಗಿ ಜಾರಿಗೊಳಿಸದ ವಿಚಾರ ಏನಿದೆ, ಇದೆಲ್ಲವನ್ನು ಮುಂದಿಟ್ಟು ನಾವು ಮತ್ತೆ ಮುಂದೆ ಬಂದಿದ್ದೇವೆ. ಅದೇ ರೀತಿಯಲ್ಲಿ ಬಜೆಟ್ನಲ್ಲಿ ಹತ್ತು ಸಾವಿರ ಕೋಟಿ ಕೊಡ್ತೇವೆ ಅಂತ ಹೇಳಿದ್ದಾರೆ, ಇದುವರೆಗೆ ಕೊಡಲಿಲ್ಲ. ಮಾತನ್ನ ಮತ್ತೆ ಮತ್ತೆ ತಪ್ಪಿಸ್ತಾ ಇದ್ದಾರೆ ಸಿದ್ದರಾಮಯ್ಯರವರು. ಈ ರೀತಿಯಾದಂತಹ ವಿಚಾರ. ಅದೇ ರೀತಿ ಇಲ್ಲಿ ಗೋ ನಿಷೇಧ ಆ, ಮಸೂದೆ ಏನಿದೆ, ಗೋಹತ್ಯೆ ನಿಷೇಧ ಮಸೂದೆ, ಇದನ್ನು ಜಾರಿಗೆ ತಂದಿರುವಂತದ್ದು ಬಿಜೆಪಿ. ಇದನ್ನು ಸಂಪೂರ್ಣವಾಗಿ ಇಂಪ್ಲಿಮೆಂಟೇಷನ್ ಮಾಡ್ತಾ ಇರುವಂತದ್ದು ಕಾಂಗ್ರೆಸ್. ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರದಲ್ಲೇ ಎರಡು ಮಂದಿ ದನಸಾಗಾಟಗಾರರ ಆ, ಕಾಲಿಗೆ ಫೈರಿಂಗ್ ಮಾಡಲಾಗಿದೆ. ಒಬ್ಬ ಆ, ಶಾಸಕ ಹೇಳಿರುವಂತಹದ್ದು, ಕಾಂಗ್ರೆಸ್ನ ಪುತ್ತೂರಿನ ಶಾಸಕ ಹೇಳಿರುವಂತಹದ್ದು, ಈಗ ನಾವು ಕಾಲಿಗೆ ಶೂಟ್ ಮಾಡಿದ್ದೇವೆ, ಮುಂದೆ ಬೇರೆ ಜಾಗಕ್ಕೂ ಶೂಟ್ ಮಾಡ್ತೇವೆ ಅಂತೇಳಿ. ಇದೇ ವಿಚಾರವನ್ನ ಉತ್ತರ ಕನ್ನಡದ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಂಕಾಲ್ ವೈದ್ಯರು ಕೂಡ ಆ, ಹೇಳಿದರು, ಕಾಂಗ್ರೆಸ್ನ ಸಚಿವರು ಹೇಳಿರುವಂತದ್ದು. ಅಂದ್ರೆ ಯು ಪಿ ಮಾದರಿ ಹೇಳಿಕೆಗಳು ಇವರ ಬಾಯಲ್ಲಿ ಬರ್ತಾ ಇದೆ. ಇವತ್ತು ಹೋಮ್ ಮಿನಿಸ್ಟರ್ ಅವರು ಪ್ರೈಮ್ ಪರಮೇಶ್ವರ್ ಅವರು ಹೇಳಿದ್ರು, ಕರ್ನಾಟಕದಲ್ಲಿ ನಾವು ಮನೆಗಳಿಗೆ ಬುಲ್ಡೇಸರ್ ಹತ್ತಿಸಬೇಕಾಗುತ್ತೆ ಅಂತ ಹೇಳಿ. ಅಂದ್ರೆ ಆ, ಸಂಪೂರ್ಣವಾಗಿ ಯೋಗಿ ಮಾದರಿಯನ್ನು ಅನುಸರಿಸುವ ರೀತಿಯಲ್ಲಿ ಕಾಂಗ್ರೆಸ್ ಆಡಳಿತ ನಡೆಸ್ತಾ ಇದೆ. ಅದನ್ನು ಹಿಂದೆ ಸರಿಬೇಕು. ಏನು ಮುಸಲ್ಮಾನರಿಗೆ ನೀಡಬೇಕಾದಂತಹ ಹಕ್ಕುಗಳಿವೆ ಅದನ್ನು ಕೊಡಬೇಕು. ಒಳ ಮೀಸಲಾತಿಯನ್ನು ಸಂಪೂರ್ಣ ಜಾರಿಗೆ ತರಬೇಕು. ಯುವಕರಿಗೆ ಹುದ್ದೆಯನ್ನು ಭರ್ತಿ ಮಾಡಬೇಕು ಅಂತ ಹೇಳಿ ಕೇಳಿಕೊಂಡು, ಅದೇ ರೀತಿಯಲ್ಲಿ ಏ, ಜಾನುವಾರು ಪ್ರತಿಬಂಧಕ ಕಾಯ್ದೆಯನ್ನ ಆ, ರದ್ದುಪಡಿಸಬೇಕನ್ನುವಂಥ ಬೇಡಿಕೆ ಇಟ್ಟುಕೊಂಡು, ಎಸ್ ಐ ಆರ್ ಏನು ಕೇಂದ್ರ ಸರ್ಕಾರ ತರಲಿಕ್ಕೆ ಹೊರಟಿದೆ ಅದನ್ನ ಕರ್ನಾಟಕದಲ್ಲಿ ಜಾರಿಗೊಳಿಸಬಾರದು ಅಂತೇಳಿ ನಿರ್ಣಯ ತೆಗೆದುಕೊಳ್ಳಬೇಕನ್ನೋ ವಿಚಾರವನ್ನು ಇಟ್ಟುಕೊಂಡು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಾಳೆ ನಾವು ಸುವರ್ಣಸೌಧಕ್ಕೆ ಹೋಗ್ತಾ ಇದ್ದೇವೆ. ಅತಿ ದೊಡ್ಡ ಸಂಖ್ಯೆಯಲ್ಲಿ ಏ, ಜ- ಸಾವಿರಾರು ಜನರೊಂದಿಗೆ ನಾವು ಸೇರ್ಲಿಕ್ಕಿದ್ದೇವೆ, ಇತಿಹಾಸವನ್ನು ಸೃಷ್ಟಿಸಲಿಕ್ಕಿದ್ದೇವೆ. ಇದನ್ನು ಕೇಳಿಯೂ ಕೂಡ ಸಿದ್ದರಾಮಯ್ಯರವರು ನಮ್ಮ ಹಕ್ಕನ್ನು ನೀಡದೆ ಹೋದ್ರೆ ನಮ್ಮ ಮುಂದಿನ ನಡೆ ವಿಧಾನಸೌಧದ ಗೇಟಿನ ಮುಂದೆ ಹೋಗುತ್ತೆ. ಅಲ್ಲಿಯವರೆಗೆ ಅದಕ್ಕೆ ಅವಕಾಶ ಮಾಡಬಾರದು. ಮಾತ್ರ ಅಲ್ಲ, ಪ್ರತಿ ಮುಸ್ಲಿಂ ಎಂ ಎಲ್ ಎಗಳು ಈ ವಿಚಾರವಾಗಿ ಮಾತಾಡದೆ ಹೋದ್ರೆ, ಮುಸ್ಲಿಂ ಎಂ ಎಲ್ ಎಗಳು ಏನಿದ್ದಾರೆ, ಮಿನಿಸ್ಟರ್ಗಳು ಏನಿದ್ದಾರೆ, ಅವರಿಗೆ ಕಂಡ ಕಂಡಲ್ಲಿ ಕಪ್ಪು ಬಾವುಟವನ್ನು ತೋರಿಸಲಿಕ್ಕೂ ಕೂಡ ನಾವು ಹಿಂಜರಿಯುವುದಿಲ್ಲ. ಟು ಬಿ ಮೀಸಲಾತಿಯ ವಿಚಾರದಲ್ಲಿ ಯಾವುದೇ ರೀತಿಯ ರಾಜಿಯನ್ನು ಮಾಡಲಿಕ್ಕೆ ನಾವು ತಯಾರಿಲ್ಲ. ಟು ಬಿ ಮೀಸಲಾತಿಯನ್ನು ಕು- ಇವರು ಇಂಪ್ಲಿಮೆಂಟೇಷನ್ ಮಾಡದೆ ಮಾಡದೆ ಹೋದ್ರೆ, ಮರುಸ್ಥಾಪನೆ ಮಾಡದೆ ಹೋದ್ರೆ, ಇಲ್ಲಿ ಕಾಂಗ್ರೆಸ್ನ ಮಿನಿಸ್ಟ್ರಿಗೆ, ಮುಸ್ಲಿಂ ಮಿನಿಸ್ಟರ್ಗಳಿಗೆ ಮತ್ತು ಕಾಂಗ್ರೆಸ್ನ ಎಂ ಎಲ್ ಎಗಳಿಗೆ ಮನೆಯಿಂದ ಹೊರಗಡೆ ಗಾಡಿ ತೆಗೆದ ರೀತಿಯಲ್ಲಿ ಕಪ್ಪು ಬಾವುಟವನ್ನು ನಾವು ತೋರಿಸಲಿಕ್ಕಿದ್ದೇವೆ. ಅದಕ್ಕೆ ಅವಕಾಶವನ್ನು ಕೊಡಬಾರದು. ನಿಮಗೆ ನಿಮ್ಮನ್ನ ಇಲ್ಲಿಯ ಮುಸಲ್ಮಾನರು ಅತಿ ಹೆಚ್ಚು ಮತವನ್ನು ನೀಡಿ ಶಾಸಕರನ್ನಾಗಿ ಮಾಡಿದ್ದಾರೆ, ಮಿನಿಸ್ಟರ್ಗಳನ್ನಾಗಿ ಮಾಡಿದ್ದಾರೆ. ಈ ಸಮುದಾಯದ ಹಕ್ಕನ್ನು ಕೇಳಲಿಕ್ಕೆ ನೀವು ಹಿಂಜರಿಬಾರದು. ಇವತ್ತೇನು ಐವನ್ ಡಿಸೋಜರವರು ಮುತಾಲಿಕ್ ಅನ್ನುವಂಥ ಒಬ್ಬ ಕೋಮು ಕ್ರಿಮಿ ಕಿರಾತಕ ಏನು ಇವತ್ತು ಅವರ ವಿರುದ್ಧ ಮಾತಾಡಿದ ವಿಚಾರದಲ್ಲಿ ಅಲ್ಲಿ ಗದಗದಲ್ಲಿ ಚರ್ಚ್ ಮತ್ತು ಪಾದ್ರಿಯ ಮನೆಯನ್ನು ನಿರ್ಮಿಸಲಿಕ್ಕೆ ಅವಕಾಶ ಕೊಡುವುದಿಲ್ಲ ಅಂತ ಹೇಳಿದ ವಿಚಾರದಲ್ಲಿ ಯಾವ ರೀತಿಯಲ್ಲಿ ಕ್ರೈಸ್ತ ಸಮುದಾಯಕ್ಕೋಸ್ಕರ ಮಾತಾಡಿದ್ರು, ಅದೇ ರೀತಿಯಲ್ಲಿ ಮುಸ್ಲಿಂ ಎಂ ಎಲ್ ಎಗಳು, ಮಿನಿಸ್ಟರ್ಗಳು ಮುಸ್ಲಿಂ ಸಮುದಾಯಗಳಿಗೆ ಮಾತಾಡುವಂತಹ ಮನಸ್ಸನ್ನು ತೋರಿಸಬೇಕು. ಇಲ್ಲದಿದ್ದರಲ್ಲಿ ಮುಂದಿನ ಚುನಾವಣೆಯಲ್ಲಿ ಇದಕ್ಕೆ ತಕ್ಕದಂತ ಪಾಠವನ್ನು ಕಲಿಸಬೇಕಾಗುತ್ತೆ.
ಅಂದರೆ ತಮ್ಮ ರೀತಿಯಲ್ಲಿ ಯಾವ ಮಿನಿಸ್ಟರ್ ಎಮ್ ಎಲ್ ಎಗಳಾಗಿರ್ಬೋದು ಸರ್?
ಎಲ್ಲ ಮುಸ್ಲಿಂ ಎಂ ಎಲ್ ಎಗಳು, ಎಲ್ಲ ಮಿನಿಸ್ಟರ್ಗಳು, ಅವರು ಇವರು ಅಂತ ಹೇಳಿಲ್ಲ, ಯಾವುದೆಲ್ಲ ಮುಸ್ಲಿಂ ಮಿನಿಸ್ಟರ್ಗಳಿದ್ದಾರೆ, ಯಾವುದೆಲ್ಲ ತನ್ವೀರ್ ಸೇಠ್ ಅಂತ ಒಬ್ಬರು ಇದ್ದಾರೆ, ಆತನಿಗೆ ಗೊತ್ತೇ ಇಲ್ಲ ನಾನು ಒಬ್ಬ ಮುಸ್ಲಿಂ ಸಮುದಾಯದ ಒಬ್ಬ ಶಾಸಕ ಅಂತ ಹೇಳಿ. ಈ ರೀತಿಯಾಗಿ ಯಾವುದೇ ಕೆಲಸಕ್ಕೆ ಬಾರದಂತ ಕೆಲವರನ್ನ ಕಳಿಸಿದ್ದಾರೆ ಈ ಸಮುದಾಯದವರು. ಹಾಗಾಗಿ ಇಂಥವರಿಗೆ ಪಾಠ ಕಲಿಸದಿದ್ರೆ, ಮುಂದಿನ ಚುನಾವಣೆಯಲ್ಲಿ ಪಾಠ ಕಲಿಸದಿದ್ರೆ ಈ ಸಮುದಾಯ ಇದೇ ರೀತಿಯಲ್ಲಿ ಬಾಕಿಯಾಗುತ್ತೆ. ಅದನ್ನು ಈಗಲಾದರೂ ಅರ್ಥ ಮಾಡಿಕೊಳ್ಳಿ.
ಓಕೆ ಸರ್, ಧನ್ಯವಾದಗಳು. ತಮ್ಮ ಹೆಸರು ಸರ್?
ನನ್ನ ಹೆಸರು ರಿಯಾಜ್ ಕಡಮ್ ಅಂತೇಳಿ, ಎಸ್ ಡಿ ಪಿ I ರಾಜ್ಯ ಕಾರ್ಯದರ್ಶಿ.
Okay sir, thank you.
Zindabad.